ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ ನಿಮ್ಗೆಲ್ಲರಿಗೂ ಗುರು ಪೂರ್ಣಿಮೆಯ ಶುಭಾಶಯಗಳು. ಗುರು ಪೂರ್ಣಿಮೆಯ ದಿನ ನಾವೆಲ್ಲರೂ ಸಾವಿರಾರು ಸಂಖ್ಯೆಯಲ್ಲಿ ಸಾಮೂಹಿಕವಾಗಿ ಸೇರಿ ಗುರುಗಳ ಕೃಪೆಗೆ, ಗುರುಗಳ ಆಶೀರ್ವಾದಕ್ಕೆ ನಾವೆಲ್ಲರೂ ಭಾಗ ಆಗಬೇಕು ಅಂತ ಆ ಒಂದು ಕೋರಿಕೆಯನ್ನು ಮಾಡ್ತಾ ಇರೋದೇ ದೊಡ್ಡ ಆಶೀರ್ವಾದ. ಯಾಕೆಂದರೆ ಆ ಥರದ್ದೊಂದು ಮನಸ್ಥಿತಿ, ಗುರುವಿಗೆ ಶರಣಾಗಬೇಕು ಅನ್ನೋ ಮನಸ್ಥಿತಿನೇ ಎಷ್ಟೋ ಜನ್ಮಗಳ ಪುಣ್ಯ ಆದಮೇಲೆ ಲಭಿಸುತ್ತೆ ಅನ್ನೋದು ನನ್ನ ಅನಿಸಿಕೆ. ಎಸ್, ನೀವೆಲ್ಲರೂ ಕಾತರದಿಂದ ಕಾಯ್ತಾ ಇದ್ದೀರಾ ಗುರುಪೂರ್ಣಿಮೆಗೆ ಯಾವ ವಿಶೇಷ ಧ್ಯಾನ ಅಂತ. ಖಂಡಿತ ಗುರುಗಳಿಗೆ ಸಂಬಂಧಪಟ್ಟ ಕೃಪೆಯನ್ನು ಪಡೆಯುವಂತಹ ಪ್ರಯತ್ನ ಮಾಡುವಂಥದ್ದೇ ಧ್ಯಾನ. ಇನ್ಫ್ಯಾಕ್ಟ್ ಇವತ್ತಿನ ಧ್ಯಾನ ಕ್ರಿಯೆ ತುಂಬಾ ಸಿಂಪಲ್ ಆಗಿ ಯೆಟ್ ತುಂಬ ಡೀಪ್ ಆ್ಯಂಡ್ ಪ್ರಫೌಂಡಾಗಿ ಮಾಡಿಸೋಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಯಾಕೆಂದರೆ ಗುರುಗಳು ಅಂತ ಬಂದಾಗ ಒಂದು ತಾಯಿ ಥರ, ಅಲ್ಲಿ ತುಂಬ ಕಾಂಪ್ಲಿಕೇಶನ್ಸ್ ಇಲ್ಲ, ತುಂಬ ಯೋಚನೆ ಮಾಡೋದಿಲ್ಲ, ತುಂಬ ಇನ್ಫ್ಯಾಕ್ಟ್ ಡೌಟ್ ಅಂತೂ ಇಲ್ಲವೇ ಇಲ್ಲ, ಅಥವಾ ತುಂಬ ಯೋಚನೆಗಳು ಹೀಗಾಗತ್ತಾ ಹಾಗಾಗತ್ತಾ ಅನ್ನೋ ಭಯ ಇದೆಲ್ಲವನ್ನು ಬಿಟ್ಟ ಮೇಲೆ ತುಂಬ ಪ್ರಾಮಾಣಿಕವಾಗಿ ನಾವು ಗುರುವಿನ ಶಕ್ತಿಯ ಮುಂದೆ ನಿಲ್ತೀವಿ ಅಲ್ವಾ? ಎಸ್, ನೀವು ಯಾವುದೇ ಗುರುವಿನ ಸನ್ನಿಧಾನಕ್ಕೂ ಹೋಗಿ, ಅದು ರಾಯರಿರಬಹುದು, ಸತ್ಯಸಾಯಿಬಾಬಾ ಇರ್ಬೋದು, ಸಾಯಿಬಾಬಾ ಇರಬಹುದು, ರಮಣ ಮಹರ್ಷಿಗಳಿರ್ಬೋದು, ಶ್ರೀಧರ ಸ್ವಾಮಿಗಳಿರ್ಬಹುದು, ಬಸವಣ್ಣವ್ರು ಇರಬಹುದು, ಅಲ್ಲಿ ಹೋದ ತಕ್ಷಣ ಏನೋ ಒಂದು ಮಾತೃ ಸ್ವರೂಪದ ಒಂದು ಶಕ್ತಿನೂ ಅಲ್ಲಿ ಇದೆಯೇನೋ ಅಂತ ಅನ್ಸುತ್ತೆ. ನನಗಂತೂ ತುಂಬ ಸತಿ ಭಾಸ ಆಗುತ್ತೆ ಆ ಥರ, ನಿಮಗೂ ಅನ್ಸುತ್ತೆ ಅಲ್ವಾ? ಎಸ್, ಆ್ಯಂಡ್ ಎಷ್ಟೋ ಜನ ಅಸಂಖ್ಯಾತ ರೀತಿಯಲ್ಲಿ ಒಂದು ಚಮತ್ಕಾರಯುತವಾದ ಬದಲಾವಣೆಯನ್ನ, ಪರಿವರ್ತನೆಯನ್ನ ಆ ಒಂದು ಸನ್ನಿಧಾನದಲ್ಲಿ ಅನುಭವಿಸಿರ್ತಾರೆ, ಹೌದಲ್ವಾ? ಎಸ್, ಯಾಕೆಂದ್ರೆ ಕೇವಲ ಗುರುವಿಗೆ ಮಾತ್ರ ಆ ಕೃಪೆ ತೋರಿಸಿ ನಮ್ಮ ಅಜ್ಞಾನದ ಬಲೆಯಿಂದ ನಾವು ಹೊರಗಡೆ ಬಂದು ನಮ್ಮ ಪಾಪದ ಮೂಟೆಯನ್ನು ಕರಗಿಸಿ ಮುಂದೆ ಜ್ಞಾನೋದಯದ ಕಡೆಗೆ ಅಥವಾ ಸಾಕ್ಷಾತ್ಕಾರದ ಕಡೆಗೆ ಕರ್ಕೊಂಡು ಹೋಗೋಕ್ಕೆ ಆ ಬಾಗಿಲನ್ನು ತೆರೆಯೋಕೆ ಸಾಧ್ಯ. ಆ್ಯಂಡ್ ನನ್ನ ಜೀವನದಲ್ಲಂತೂ ನಾನು ತುಂಬ ಪುಣ್ಯವಂತೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕೆಂದರೆ ಎಷ್ಟೋ ಒಂದು ಮನಸ್ಥಿತಿಗಳನ್ನು ಅರ್ಥ ಮಾಡ್ಕೊಳ್ಳೋ ಸಾಮರ್ಥ್ಯವನ್ನು ದಯಪಾಲಿಸಿರುವಂತಹ ಗುರುಗಳು ಅವರೇ ಸಾಕ್ಷಾತ್ ಅದನ್ನು ಮಾಡ್ತಾ ಇದ್ದಾರೆ ಅಂತಾನೆ ನನಗೆ ಆಲ್ಮೋಸ್ಟ್ ಪ್ರತಿ ಸತಿ ಭಾಸ ಆಗುತ್ತೆ. ಅಯ್ಯೋ, ನಮ್ಮಂಥ ಸಾಮಾನ್ಯರಿಗೆ ಎಲ್ಲಿ ಈ ಕೆಪಾಸಿಟಿ ಇದೆ, ಅವರೇ ಬಂದು ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಇನ್ನು ಎಷ್ಟೋ ಸನ್ನಿಧಾನಗಳಲ್ಲಿ ಅವರೇ ಓಡಾಡ್ತಿದ್ದಾರೆ, ಅವರೇ ಅನ್ನ ಬಡಿಸ್ತಾ ಇದ್ದಾರೆ ಅಂತ ಅನ್ಸೋದು ಕೂಡ ಎಷ್ಟೋ ಸರಿ ಅನುಭವಕ್ಕೆ ಬರುತ್ತೆ ಅಲ್ವಾ? ಎಸ್, ಸೊ ಇವತ್ತು ಗುರು ಪೂರ್ಣಿಮೆಯ ದಿನ ಬನ್ನಿ ನಾವೆಲ್ಲರೂ ಆ ಗುರು ಕೃಪೆಗೆ ಪಾತ್ರರಾಗೋಣ, ಸರಳತೆಯಲ್ಲಿ ಈ ಒಂದು ಅನುಭವವನ್ನು ಆಳವಾಗಿ ಅನುಭವಿಸೋಣಂತೆ. ಇನ್ನು ಯಾವೆಲ್ಲ ಕಾರ್ಯಾಗಾರಗಳಿದೆ, 15 ವರ್ಷಗಳ ಕಾಲ ಲೈವ್ ಆಗಿ ಝೂಮಲ್ಲಿ ಪ್ರತಿ ವಾರ ಸೆಷನ್ಗಳನ್ನು ಮಾಡ್ತಾ ಇದ್ದೆ ನಾನು. ಈಗ ವೆಬಿನಾರ್ಗಳ ಮೂಲಕ, ಸೊ that ಆ ರೆಕಾರ್ಡಿಂಗ್ ಕೂಡ ನಿಮಗೆ ಸಾಕಷ್ಟು ದಿನ ಲಭ್ಯ ಆಗಬೇಕು, ಅದನ್ನು ಈಸಿಯಾಗಿ ನಿಮಗೆ ಕಲ್ತ್ಕೊಳ್ಳೋಕೆ ಆಗಬೇಕು ಅಂತ ಹೇಳಿ ವೆಬಿನಾರ್ಗಳ ಮೂಲಕ ಕೋರ್ಸಸ್ಗಳನ್ನು ಈಗ ತುಂಬಾ ಡೀಪ್ ಆಗಿ ಅರ್ಥ ಮಾಡ್ಕೊಳ್ಳೋ ರೀತಿಯಲ್ಲಿ ಲಾಂಚ್ ಮಾಡಿದ್ದೀವಿ. Healing Energy, ಟಚ್ ಹೀಲಿಂಗ್ಗೆ ಸಂಬಂಧಪಟ್ಟಂತಹ ಕೋರ್ಸ್ 30 ಚಾಪ್ಟರ್ಗಳಾಗಿ ನೀವು ಆ ವೆಬಿನಾರ್ ತೊಗೊಂಡ್ರೆ ಒಂದು ವಾರ ಅದರ ರೆಕಾರ್ಡಿಂಗ್ ಅವೈಲೇಬಲ್ ಇದ್ದು ನೀವು ಅದನ್ನು ಡೀಪಾಗಿ ಸ್ಟಡಿ ಮಾಡಬಹುದು. ಇನ್ನು Subconscious Mind ಇನ ಬೇಸಿಕ್ ಕಾರ್ಯಾಗಾರ ಅಂತೂ ಅದ್ಭುತವಾಗಿ ಮೂಡಿ ಬಂದಿದೆ. 16 ಚಾಪ್ಟರ್ಗಳಿದೆ ಅದರಲ್ಲಿ, ಅದನ್ನು ಕೂಡ ನೀವು ಕಲಿಬೋದಾಗಿದೆ. ಇನ್ನು 21 days manifestation magic program ಅಂತ ಲಾಂಚ್ ಮಾಡಿದ್ದೀವಿ ನಿನ್ನೆ ತಾನೇ. ಇದೊಂದು ಅದ್ಭುತ ಪಯಣ. 21 ಡೇಸ್ ನೀವು ನಮ್ಮ ಜೊತೆಲಿದ್ದು ಅದನ್ನು ನೀವು ಅಮೇಝಿಂಗ್ ಡೆಪ್ತಲ್ಲಿ ನೀವು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಯಾಕಂದರೆ ಕಾಯಿಲೆಗಳಿಂದ ವಾಸಿ ಆಗ್ತಾ ಇದ್ರು ಜನ ಅನ್ನೋದ್ರ ಜೊತೆಯಲ್ಲಿ ಇನ್ನೊಂದು ತುಂಬ ಸಿಗ್ನಿಫಿಕೆಂಟ್ ವಿಷಯ ಏನು ಅಂದರೆ ಅವರು ಮ್ಯಾನಿಫೆಸ್ಟ್ ಮಾಡಿರುವಂಥದ್ದು. ಏನೆಲ್ಲ ಆರೋಗ್ಯ ಇರ್ಬೋದು, ನೆಮ್ಮದಿಯಾದ ಜೀವನ ಇರ್ಬೋದು, ವಿದ್ಯೆ ಇರಬಹುದು, ಮಕ್ಕಳಿರಬಹುದು, ಅಥವಾ ಬೇರೆ ದೇಶಕ್ಕೆ ಹೋಗೋದಿರ್ಬೋದು ಇತ್ಯಾದಿ. So that in itself is a magical journey. ಅದನ್ನು ಕೂಡ ನೀವು ಅರ್ಥ ಮಾಡ್ಕೊಳ್ಬಹುದು. ಆ್ಯಂಡ್ ಸಾವಿರಾರು ಜನ ನಮ್ಮ ಡೈಲಿ ಇನ್ನರ್ ಹೀಲಿಂಗಿನ 30 days inner healing ಚಾಲೆಂಜಲ್ಲಿ ಲೈವ್ ಆಗಿ ಸೇರ್ಕೊಂಡಿದ್ದಾರೆ. ಅದಕ್ಕೂ ಕೂಡ ನೀವು ಸೇರ್ಬೋದು. ಎಲ್ಲ ಡೀಟೇಲ್ಸ್ ನಾನು ಕಮೆಂಟ್ ಬಾಕ್ಸಲ್ಲಿ ಮತ್ತು ಡಿಸ್ಕ್ರಿಪ್ಷನ್ ಹಾಕ್ತೀನಿ. ಬನ್ನಿ, ಈಗ ತಡ ಮಾಡದೆ ನಾವು ಈ ಧ್ಯಾನ ಕ್ರಿಯೆಯನ್ನು ಮಾಡೋಣ. Technical team guided meditation play ಮಾಡ್ತಾರೆ. ತದನಂತರ ಒಂದು ಸುಂದರವಾದ ಗೀತೆ ಬರುತ್ತೆ. ಮತ್ತೊಮ್ಮೆ ಗುರುಪೂರ್ಣಿಮೆಯ ಶುಭಾಶಯಗಳೆಲ್ಲರಿಗೂ. ನಮಸ್ಕಾರ.
ಆರಾಮದಾಯಕವಾದ ಭಂಗಿಯಲ್ಲಿ ಕುಳಿತುಕೊಳ್ಳಿ. ಮೃದುವಾಗಿ ನಿಮ್ಮ ಕಣ್ಗಳನ್ನು ಮುಚ್ಚಿ. ಈಗ ನಿಮ್ಮ ಸಂಪೂರ್ಣ ಗಮನವನ್ನು ನಿಮ್ಮ ಸಹಜವಾದ ಉಸಿರಾಟಕ್ಕೆ ವರ್ಗಾಯಿಸಿ. ನೀವು ತೆಗೆದುಕೊಳ್ಳುವ ಪ್ರತಿ ಉಸಿರಿನ ಜೊತೆಯಲ್ಲೂ ನೀವು ಇನ್ನೂ ಹೆಚ್ಚಿನ ಆಳವಾದ ವಿಶ್ರಾಂತಿಗೆ ಜಾರುತ್ತಿರುವ ಹಾಗೆ ಕಲ್ಪಿಸಿಕೊಳ್ಳಿ. ಈಗ ನೀವು ದಟ್ಟವಾದ ಒಂದು ಕಾಡಿನಲ್ಲಿ ಬೃಹದಾಕಾರವಾಗಿ ಬೆಳೆದಿರುವ ಮರಗಳ ಮಧ್ಯದಲ್ಲಿ, ಅಪರಿಚಿತ ಭೂಮಿಯ ಮಧ್ಯದಲ್ಲಿ ನಿಂತಿರುವ ಹಾಗೆ ಕಲ್ಪಿಸಿಕೊಳ್ಳುತ್ತಾ ನೀವೆಲ್ಲಿರುವಿರಿ ಎಂಬುದೇ ನಿಮಗೆ ತಿಳಿಯದಿರುವ ಹಾಗೆ ಸಂಪೂರ್ಣವಾಗಿ ಪ್ರಕೃತಿಯು ನಿಮ್ಮನ್ನು ಸುತ್ತುವರೆದಿರುವ ಹಾಗೆ ಭಾವಿಸುತ್ತಾ ಎತ್ತರದ ಮರಗಳು, ಗಾಳಿ ಮತ್ತು ಎಲ್ಲೆಡೆ ಆವರಿಸಿರುವ ಆ ಮೌನ, ಇದರ ಮಧ್ಯದಲ್ಲಿ ಈ ಅನುಭವದಲ್ಲಿ ನಿಧಾನವಾಗಿ ದಟ್ಟವಾದ ಈ ಕಾಡಿನಲ್ಲಿ ಮುಂದೆ ನಡೆಯಲು ಪ್ರಾರಂಭಿಸುತ್ತಿದ್ದೀರಾ. ಇಲ್ಲಿ ಈ ಹಾದಿಯು, ಈ ದಾರಿಯು ಮುಂದೆ ನಿಮ್ಮನ್ನು ಎಲ್ಲಿಗೆ ಕರೆದೊಯ್ಯುತ್ತದೆ ಎಂಬುವ ಯಾವುದೇ ಭರವಸೆ ಇಲ್ಲ. ಯಾವುದೋ ಒಂದು ಅಗೋಚರ ಶಕ್ತಿಯ ಮೇಲೆ ನಿಮಗಿರುವ ನಂಬಿಕೆಯಿಂದ, ಧೈರ್ಯದಿಂದ, ಆನಂದದಿಂದ, ಶರಣಾಗತಿಯಲ್ಲಿ ನೀವು ಮುಂದೆ ಸಾಗುತ್ತಿದ್ದೀರಿ.
ನಿಮ್ಮ ಪಾದಗಳು ಭೂಮಿಯ ಮೇಲೆ ನಿಧಾನವಾಗಿ ಮೃದುವಾಗಿ ಚಲಿಸುತ್ತಿವೆ. ಈ ಕಾಡಿನ ಮಧ್ಯದಲ್ಲಿ ನೀವು ಕಳೆದು ಹೋಗಿದ್ದೀರಿ. ಆದರೂ ವಿಚಿತ್ರವಾದ ಒಂದು ಶಾಂತಿಯು ನಿಮ್ಮೊಳಗೆ ಆವರಿಸಿದೆ. ನೀವು ಅರ್ಥ ಮಾಡಿಕೊಳ್ಳದಿದ್ದರೂ ಸಹ ಏನೋ ಅಗೋಚರವಾದ ಶಕ್ತಿಯು ನಿಮ್ಮನ್ನು ಮುನ್ನಡೆಸುತ್ತಿದೆ. ಹೀಗೇ ಸಾಗುತ್ತಾ ಸಾಗುತ್ತಾ ನಿಮ್ಮ ಮುಂದೆ ಈ ಕಾಡಿನ ಮಧ್ಯದಲ್ಲಿ ಅಡಗಿರುವ ಸಣ್ಣನೆಯ ಗುಹೆಯೊಂದನ್ನು ನೀವು ಗಮನಿಸುತ್ತಿದ್ದೀರಾ. ನಿಗೂಢವಾಗಿ ಕಾಣಿಸುತ್ತಿರುವ ಈ ಗುಹೆಯ ಕಡೆಗೆ ನಿಮ್ಮ ಮನಸ್ಸು ಸೆಳೆಯುತ್ತಿದೆ. ನೀವು ಅದರತ್ತ ಆಕರ್ಷಿತರಾಗುತ್ತಿದ್ದ ಹಾಗೆ ಒಳಗಿನಿಂದ ಏನೋ ನಿಮ್ಮನ್ನು ಕೈಬೀಸಿ ಕರೆಯುತ್ತಿರುವ ಹಾಗೆ ಭಾಸವಾಗುತ್ತಿದೆ. ನೀವು ನಿಧಾನವಾಗಿ ಆ ಗುಹೆಯೊಳಗೆ ಪ್ರವೇಶಿಸುತ್ತಿರುವ ಹಾಗೆ ಕಲ್ಪಿಸಿಕೊಳ್ಳಿ. ಒಳಗೆ ಹೋಗುತ್ತಿದ್ದ ಹಾಗೆ ತಣ್ಣನೆಯ ಗಾಳಿಯು ನಿಮ್ಮನ್ನು ಸ್ವಾಗತಿಸುತ್ತಿದ್ದ ಹಾಗೆ ಕತ್ತಲೆಯು ಸಂಪೂರ್ಣವಾಗಿ ನಿಮ್ಮನ್ನು ಆವರಿಸಿದೆ. ಆದರೂ ನಿಮಗೆ ಯಾವುದೇ ಭಯವಿಲ್ಲ. ನೀವು ನಿಧಾನವಾಗಿ, ಧೈರ್ಯದಿಂದ, ಶಾಂತಿಯಿಂದ ಮುನ್ನುಗ್ಗುತ್ತಿದ್ದೀರಾ. ಒಂದೊಂದೇ ಹೆಜ್ಜೆ ಇಡುತ್ತಿದ್ದ ಹಾಗೆ ಇನ್ನೂ ಒಳಗೆ, ಇನ್ನೂ ಆಳಕ್ಕೆ, ಇನ್ನೂ ಆಂತರಿಕವಾಗಿ ಇಳಿಯುತ್ತಿರುವ ಹಾಗೆ ಅಂತರಾತ್ಮಕ್ಕೆ ಭಾಸವಾಗುತ್ತಿದೆ. ನೀವು ಈ ಗುಹೆಯೊಳಗಿನ ವಿಶಾಲವಾದ ಒಳಭಾಗವನ್ನು ತಲುಪುತ್ತಿದ್ದೀರಾ. ನೋಡ ನೋಡುತ್ತಿದ್ದ ಹಾಗೆ ಚಿನ್ನದ ಹೊಳಪಿರುವ ಪ್ರಕಾಶಮಾನವಾದ ಬೆಳಕೊಂದು ಕಾಣಿಸಿಕೊಳ್ಳಲು ಪ್ರಾರಂಭವಾಗುತ್ತಿದೆ. ಈ ಬೆಳಕಿನ ಮಧ್ಯದಲ್ಲಿ ಪ್ರಕಾಶಮಾನವಾದ ಆಕೃತಿಯೊಂದು ಕುಳಿತಿರುವ ಹಾಗೆ ಕಾಣಿಸುತ್ತಿದೆ. ಶಾಂತವಾದ, ಶಕ್ತಿಶಾಲಿಯಾದ, ದೈವಿಕ ಕಳೆಯಿರುವ ಇವರ್ಯಾರು ಎಂದು ನಿಮ್ಮ ಮನಸ್ಸು ಪ್ರಶ್ನಿಸುತ್ತಿದ್ದ ಹಾಗೆ ಅಧೋ ನಿಮ್ಮ ಗುರುಗಳು ಹೊರಗಿನ ಪ್ರಪಂಚದಿಂದ ಬಂಧನವನ್ನೆಲ್ಲ ಬಿಟ್ಟು ಆತ್ಮಸಾಕ್ಷಾತ್ಕಾರವನ್ನು ಪಡೆದ ದೈವಿಕ ಗುರುಗಳು ನಿಮ್ಮ ಮುಂದೆ ಅಲ್ಲಿ ಪ್ರತ್ಯಕ್ಷರಾಗಿದ್ದಾರೆ.
ಅವರ ಮುಖವು ಸ್ಪಷ್ಟವಾಗಿ ಕಾಣಿಸುತ್ತಿದ್ದರೂ ಕಾಣಿಸದಿದ್ದರೂ ಅವರ ಶಕ್ತಿಯು ನಿಸ್ಸಂದೇಹವಾಗಿ ಅವರ ಇರುವಿಕೆಯನ್ನು ನಿಮ್ಮಲ್ಲಿ ಖಾತ್ರಿಪಡಿಸುತ್ತಿದೆ. ಅವರ ಬೇಷರತ್ತಾದ ಪ್ರೀತಿ, ಶುದ್ಧವಾದ ಮಮತೆ ಮತ್ತು ಅವರ ಸಂಪೂರ್ಣ ಸ್ವೀಕಾರ, ಇದೆಲ್ಲವೂ ನಿಮ್ಮನ್ನು ಇನ್ನೂ ಆಳವಾದ ಶರಣಾಗತಿಗೆ ಜಾರಿಸುತ್ತಿದೆ. ಪೂಜ್ಯ ಭಾವನೆಯಿಂದ, ಸಂಭ್ರಮದಿಂದ, ಪರಮಾನಂದದಿಂದ ಅವರಿಗೆ ನಮಸ್ಕರಿಸಿ. ಅವರ ದೈವಿಕ ಪ್ರಕಾಶಮಾನವಾದ ಕೃಪೆಯ ಶಕ್ತಿಯು ನಿಮ್ಮ ಪ್ರಭೆಯ ಕ್ಷೇತ್ರವನ್ನು ಪ್ರವೇಶಿಸುತ್ತಿರುವ ಹಾಗೆ ಅನುಭವಿಸಿ. ಅದು ನಿಮ್ಮನ್ನು ಶುದ್ಧೀಕರಿಸುತ್ತಿದೆ, ನಿಮ್ಮನ್ನು ಜಾಗೃತಗೊಳಿಸುತ್ತಿದೆ, ನಿಮಗೆ ಮಾರ್ಗದರ್ಶನವನ್ನು ನೀಡುತ್ತಿದೆ. ಆತ್ಮೀಯರೇ, ಈ ಹಂತದಲ್ಲಿ ನೀವು ಗುರುಗಳೊಡನೆ ಮಾತನಾಡುವ ಅವಶ್ಯಕತೆ ಇಲ್ಲ, ಪ್ರಶ್ನೆ ಕೇಳುವ ಪ್ರಮೇಯವೇ ಇಲ್ಲ. ಮೌನವಾಗಿ ನಿಮ್ಮ ಹೃದಯಕ್ಕೆ ಎಲ್ಲ ಸಂದೇಶವನ್ನೂ ರವಾನಿಸುತ್ತಿರುವ ದೈವಿ ಗುರುಗಳಿಗೆ ಸಂಪೂರ್ಣವಾಗಿ ಶರಣಾಗಿ. ಅವರ ಪ್ರೀತಿಯನ್ನು, ಆಶೀರ್ವಾದವನ್ನು ತೆರೆದ ಹೃದಯದಿಂದ ಸ್ವೀಕರಿಸಿ. ನಿಮ್ಮ ಆನಂದ ಬಾಷ್ಪದಲ್ಲಿ, ನಿಮ್ಮ ಶರಣಾಗತಿಯಲ್ಲಿ, ನಿಮ್ಮ ಪ್ರೀತಿಯಲ್ಲಿ ನೀವು ಅನುಭವಿಸುತ್ತಿರುವ ಈ ಆಳವಾದ ಶಾಂತಿಯಲ್ಲಿ ಅವರ ನೆನಪು, ಅವರ ಆಶೀರ್ವಾದ, ಅವರ ಬೆಳಕು, ಅವರ ಮಾರ್ಗದರ್ಶನವು ಸದಾಕಾಲ ನಿಮಗೆ ಅನುಭವಕ್ಕೆ ಬರುತ್ತಿರುತ್ತದೆ. ಈ ಬೆಳಕನ್ನು, ಈ ಕೃಪೆಯನ್ನು, ಈ ಆನಂದವನ್ನು, ಈ ಶಕ್ತಿಯನ್ನು, ಈ ತೇಜಸ್ಸನ್ನು ನಿಮ್ಮ ಬದುಕಿನ ಎಲ್ಲೆಡೆಗೂ ಹರಡುತ್ತಿರುವ ಹಾಗೆ ಕಲ್ಪಿಸಿಕೊಳ್ಳುತ್ತಾ ಪರಮಾನಂದದಲ್ಲಿ ನೀವಿಚ್ಛಿಸಿದಾಗ ನಿಧಾನವಾಗಿ ಕಣ್ಬಿಟ್ಟು ಹೊರಬನ್ನಿ. ಧನ್ಯವಾದಗಳು.
ಶ್ರೀ ಗುರುಗುಹಸ್ಯ ದಾಸೋಹಂ.
ಶ್ರೀ ಗುರುಗುಹಸ್ಯ ದಾಸೋಹಂ ನೋ ಚೇತ್ ಗುರುಗುಹ ಏವಹಂ. ಶ್ರೀ ಗುರುಗುಹಸ್ಯ ದಾಸೋಹಂ ನೋ ಚೇತ್ ಚಿದ್ಗುರುಗುಹ ಏವಹಂ. ಶ್ರೀ ಗುರುಗುಹಸ್ಯ ದಾಸೋಹಂ. ಭೋಗಮೋಕ್ಷಾತ್ಮಕ ಚರಣಸ್ಯ ಭೂಪುರಾದಿ ನವಾವರಣಸ್ಯ ಭೋಗ ಮೋಕ್ಷಾತ್ಮಕ ಚರಣಸ್ಯ ಭೂಪುರಾದಿ ನವಾವರಣಸ್ಯ ಯೋಗಿ ಬೃಂದಾಂತ ಕರಣಸ್ಯ ಯೋಗಪೀಠಾಧಿಕರಣಸ್ಯ ಶ್ರೀ ಗುರುಗುಹಸ್ಯ ದಾಸೋಹಂ. ಸನಕಾದಿ ಪೂರ್ವೀಕ ಮುನಿಗಣ ಸನ್ನುತಾನಂದ ವಿಗ್ರಹಸ್ಯ ಸನಕಾದಿ ಪೂರ್ವೀಕ ಮುನಿಗಣ ಸನ್ನುತಾನಂದ ವಿಗ್ರಹಸ್ಯ ವನಜಭವಾದಿ ಸಕಲ ಸುಮನೋ ವಾಂಛಿತಾರ್ಥಾನುಗ್ರಹಸ್ಯ ಜನನ ಲಯಾದಿರೂಪ ಪ್ರಪಂಚ ಜ್ಞಾನ ಕಾರ್ಯ ನಿಗ್ರಹಸ್ಯ ಮನನ ಧ್ಯಾನ ಸಮಾಧಿನಿಷ್ಠ ಮಹಾನುಭಾವಸ್ಯ ಭಾವ ಹೃದ್ಗೃಹಸ್ಯ ದಿನಕರಕೋಟಿವಿಭಾಸ್ವರಸ್ಯ ತೇಜೋಮಯ ಜಗದೀಶ್ವರಸ್ಯ ಜನರಂಜನಕರಸ್ಯ ವರಸ್ಯ ಸರ್ವಸ್ಮಾತ್ ಪರಸ್ಯ ಹರಸ್ಯ ಶ್ರೀ ಗುರುಗುಹಸ್ಯ ದಾಸೋಹಂ. ದಿನಕರಕೋಟಿವಿಭಾಸ್ವರಸ್ಯ ತೇಜೋಮಯ ಜಗದೀಶ್ವರಸ್ಯ ಜನರಂಜನಕರಸ್ಯ ವರಸ್ಯ ಸರ್ವಸ್ಮಾತ್ ಪರಸ್ಯ ಹರಸ್ಯ ಶ್ರೀ ಗುರುಗುಹಸ್ಯ ದಾಸೋಹಂ. ನೋ ಚೇತ್ ಚಿದ್ಗುರುಗುಹ ಏವಾಹಂ ಶ್ರೀ ಗುರುಗುಹಸ್ಯ ದಾಸೋಹಂ.